ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರೆ ಅಕ್ಟೋಬರ್ ತಿಂಗಳಲ್ಲಿ ಮೇಷರಾಶಿಯವರ ಫಲಗಳು ಹೇಗಿರಲಿದೆ ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಮೊದಲನೆಯ ರಾಶಿಯಾದಂತಹ ಮೇಷರಾಶಿಯ ಮಿತ್ರರೇ, ಅಶ್ವಿನಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು, ಭರಣಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಕೃತಿಕಾ ನಕ್ಷತ್ರದ ಒಂದನೇ ಪಾದದಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಮೇಷರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಸಂಬಂಧಿಸಿದ ಫಲಗಳನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡುವಂತಹ ಪ್ರಯತ್ನವನ್ನು ಮಾಡಿ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡುತ್ತಿರೋದಾದರೆ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಅಕ್ಟೋಬರ್ ತಿಂಗಳಲ್ಲಿ ಮುಖ್ಯವಾಗಿ ಗುರುಗ್ರಹದ ಬದಲಾವಣೆ. ಅಕ್ಟೋಬರ್ ಹದಿನೆಂಟರವರೆಗೆ ಗುರುಗ್ರಹವು ಮಿಥುನ ರಾಶಿಯಲ್ಲಿದ್ದು ನಂತರ ನಾಲ್ಕನೇ ಸ್ಥಾನವಾದ ಕರ್ಕಾಟಕಕ್ಕೆ ಪ್ರವೇಶವನ್ನು ಮಾಡ್ತದೆ. ಡಿಸೆಂಬರ್ ಐದರವರೆಗೆ ಗುರುಗ್ರಹವು ಕರ್ಕಾಟಕ ರಾಶಿಯಲ್ಲೇ ಸಂಚರಿಸುತ್ತದೆ. ಗುರು ಬದಲಾವಣೆಯಿಂದಾಗಿ ಮುಖ್ಯವಾಗಿ ಮೇಷರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದೆ ಅಂತ ಹೇಳಬಹುದು. ಈ ಮೇಷರಾಶಿಯವರಿಗೆ ರಾಶ್ಯಾಧಿಪತಿ ಕುಜ ಈ ಮಾಸದಲ್ಲಿ ಎರಡು ರಾಶಿಯಲ್ಲಿ ಇರಲಿದ್ದಾರೆ. ಇಪ್ಪತ್ತಾರು ಅಕ್ಟೋಬರ್ವರೆಗೆ ತುಲಾ ರಾಶಿಯಲ್ಲಿದ್ದು ಇಪ್ಪತ್ತೇಳು ಅಕ್ಟೋಬರ್ನಿಂದ ತನ್ನ ಸ್ವಸ್ಥಾನವಾದಂತಹ ವೃಶ್ಚಿಕ ರಾಶಿಯಲ್ಲಿರಲಿದ್ದಾರೆ. ದ್ವಿತೀಯ ಸಪ್ತಮಾಧಿಪತಿ ಶುಕ್ರ ಅಕ್ಟೋಬರ್ ಎಂಟರವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಯಲ್ಲಿರ್ತಾರೆ. ತೃತೀಯ ಷಷ್ಠಮಾಧಿಪತಿ ಬುಧಗ್ರಹ ಮೂರು ಅಕ್ಟೋಬರ್ನಿಂದ ಇಪ್ಪತ್ತ್ಮೂರು ಅಕ್ಟೋಬರ್ವರೆಗೆ ತುಲಾ ರಾಶಿಯಲ್ಲಿರ್ತಾರೆ. ಇಪ್ಪತ್ನಾಲ್ಕರಿಂದ ಅಷ್ಟಮ ಸ್ಥಾನವಾದ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಹಾಗೆ ರವಿಗ್ರಹ ಅಕ್ಟೋಬರ್ ಹದಿನಾರರವರೆಗೆ ಕನ್ಯಾ ರಾಶಿಯಲ್ಲಿದ್ದು ನಂತರ ತುಲಾ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಶನಿ ಮೀನರಾಶಿಯಲ್ಲಿ ವಕ್ರೀಕರಿಸಿದ್ದಾರೆ. ರಾಹು ಲಾಭಸ್ಥಾನವಾದಂತಹ ಕುಂಭರಾಶಿಯಲ್ಲಿದ್ದಾರೆ ಮತ್ತು ಕೇತು ಐದನೇ ಸ್ಥಾನವಾದ ಸಿಂಹರಾಶಿಯಲ್ಲಿ ಸಂಚರಿಸಲಿದ್ದಾರೆ. ವೀಕ್ಷಕರೇ, ಇದು ಅಕ್ಟೋಬರ್ ತಿಂಗಳ ಗ್ರಹಗಳ ಗೋಚಾರ ಸ್ಥಿತಿ. ಈ ಗ್ರಹಗಳ ಗೋಚಾರ ಸ್ಥಿತಿಯನ್ನು ಆಧರಿಸಿಯೇ ಈ ದ್ವಾದಶ ರಾಶಿಗಳ ಫಲಗಳನ್ನು ನಾವು ಪ್ರೆಡಿಕ್ಟ್ ಮಾಡಲಾಗ್ತದೆ. ಮುಖ್ಯವಾಗಿ ಮೇಷರಾಶಿಯವರಿಗೆ ಸಾಕಷ್ಟು ಗ್ರಹಗಳ ಅನುಗ್ರಹವಿದ್ದರೂ ಸಹ ಈ ಸಮಯ ತಾಳ್ಮೆ ಎಂಬುದು ಬಹಳ ಮುಖ್ಯವಾದದ್ದು. ಈ ಅಕ್ಟೋಬರ್ ತಿಂಗಳು ಒಡ ಹುಟ್ಟಿದಂತಹ ನಿಮ್ಮ ಸೋದರ ಅಥವಾ ಸೋದರಿಯರಿಂದ ಕೆಲವೊಂದು ಸಮಸ್ಯೆಗಳು ಕಾಣಬಹುದು. ಅದು ಹಣಕಾಸಿನ ವಿಚಾರವಿರಬಹುದು ಅಥವಾ ಆಸ್ತಿ ವಿಚಾರಗಳು, ಹೀಗೆ ಯಾವುದೇ ಕಾರಣವಿರಲಿ ಇವರೊಂದಿಗೆ ಚರ್ಚಿಸುವಾಗ ಬಹಳ ತಾಳ್ಮೆಯಿಂದ ನಡೆದುಕೊಳ್ತಕ್ಕಂತಹದ್ದು ಸೂಕ್ತ. ಈ ಎಚ್ಚರಿಕೆಯಲ್ಲಿ ಬಹಳ ಜಾಗರೂಕರಾಗಿರಬೇಕು ತಾವು. ಹಾಗೆ ಉದ್ಯೋಗ, ಜಾಬ್ನಲ್ಲಿರ್ತಕ್ಕಂತಹ ಮೇಷರಾಶಿಯ ನೋಡಿ, ಯಾರು ಈ ಜಾಬಲ್ಲಿದ್ದಾರೆ ಇವರಿಗೆ ನಾವು ಎರಡು ಭಾಗವಾಗಿ ಮಾಡ್ತೀವಿ. ಮೊದಲಿಗೆ ಅಂದರೆ ಒಂದು ಪ್ರೈವೇಟ್ ಸೆಕ್ಟರ್, ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಬಹಳ ಅದ್ಭುತವಾದಂತಹ ಸಮಯ. ಈ ಸಮಯ ನಿಮ್ಮ ಶ್ರಮಕ್ಕೆ ತಕ್ಕಂತೆ ಪ್ರತಿಕೂಲವನ್ನು ಕಾಣಲಿದ್ದೀರಿ. ಉದ್ಯೋಗದಲ್ಲಿ ಅಥವಾ ನಿಮ್ಮ ಒಂದು ಉದ್ಯೋಗ ಸ್ಥಳದಲ್ಲಿ ಸ್ವಲ್ಪ ಮಟ್ಟಿನ ಅನ್ಕಂಫರ್ಮೆಂಟ್ ಅಥವಾ ಕೆಲಸದಲ್ಲಿ ಕೆಲವೊಂದು ಒತ್ತಡಗಳು ಕಾಣಬಹುದು. ಆದರೆ ಇದು ನಿಮಗೆ ದೊಡ್ಡ ಸಮಸ್ಯೆಯಾಗಿ ಕಾಣೋದೇ ಇಲ್ಲ. ಸಮ ಸಮಯಕ್ಕೆ ಸರಿಯಾಗಿ ನಿಮ್ಮ ಕೆಲಸಗಳ ಕಾರ್ಯಗಳನ್ನೆಲ್ಲ ಮಾಡಿ ಮುಗಿಸ್ತಕ್ಕಂತಹ ಮನಸ್ಸನ್ನು ಮಾಡ್ತೀರಿ. ಕೆಲವರಿಗೆ ಉದ್ಯೋಗದಲ್ಲಿ ಸ್ಯಾಲರಿ ಹೆಚ್ಚಾಗ್ತಕ್ಕಂತಹ ಅಥವಾ ಕೆಲಸದಲ್ಲಿ ಪ್ರಮೋಷನ್ ಪಡಿತಕ್ಕಂತಹ ಸಾಧ್ಯತೆಗಳು ಬಹಳಷ್ಟು ಹೆಚ್ಚಾಗಿದೆ ಅಂತ ಹೇಳ್ಬೋದು. ಹಾಗೆ ಉದ್ಯೋಗದ ನಿಮಿತ್ತ ಈ ಹೊರದೇಶಕ್ಕೆ ಪ್ರಯಾಣ ಬೆಳೆಸಲು, ಅಂದರೆ ಯಾರು ಅಬ್ರಾಡ್ಗೆ ಹೋಗಿ ಅಂದರೆ ವಿದೇಶ ಪ್ರಯಾಣ ಬೆಳೆಸಲು ಸಾಧ್ಯವಾಗದೇ ಇರ್ತಾರೆ, ಬಹಳಷ್ಟು ಪ್ರಯತ್ನ ಮಾಡಿರ್ತಾರೆ ಉದ್ಯೋಗಕ್ಕಂದರೆ ವಿದೇಶದಲ್ಲಿ ಉದ್ಯೋಗ ಮಾಡಲಿಕ್ಕೆ ಸಾಧ್ಯವಾಗಿರೋದು, ಅಂಥವರಿಗೆ ಈ ತಿಂಗಳ ಅಕ್ಟೋಬರ್ ಹತ್ತರಿಂದ ಇಪ್ಪತ್ತೊಂದರವರೆಗೆ ಅವಕಾಶಗಳು ಕೂಡಿ ಬರ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ ಅಂತ ಹೇಳ್ಬಹುದು. ಹಾಗೆ ಇನ್ನು ಸರ್ಕಾರಿ ಉದ್ಯೋಗರು ಅಂದರೆ ಗೌರ್ಮೆಂಟ್ ಸೆಕ್ಟರ್ನಲ್ಲಿರ್ತಕ್ಕಂಥವ್ರಿಗೆ ರವಿಯ ಅನುಗ್ರಹದಿಂದ ಉದ್ಯೋಗ ಸ್ಥಳದಲ್ಲಿ ನಿಮ್ಮನ್ನು ಗುರುತಿಸಿಕೊಳ್ತಕ್ಕಂತಹ ಸಮಯ. ನಿಮ್ಮ ಕಾರ್ಯನಿಷ್ಠೆ, ನಿಮ್ಮ ಕಾರ್ಯವೈಖರಿಯನ್ನು ನಿಮ್ಮ ಹಿರಿಯ ಅಧಿಕಾರಿಗಳು ಗುರುತಿಸುವ ಸಮಯವಾದ್ದರಿಂದ ಕೆಲವರಿಗೆ ಉದ್ಯೋಗದಲ್ಲಿ ಬಡ್ತಿ ಸಿಗ್ತಕ್ಕಂತಹ ಸಾಧ್ಯತೆಗಳು ಕಾಣಲಿದ್ದೀರಿ. ಹಾಗೆ ಉದ್ಯೋಗದ ನಿಮಿತ್ತ ಅಂದರೆ ಉದ್ಯೋಗದ ಪರವಾಗಿ ಈ ಅಕ್ಟೋಬರ್ ತಿಂಗಳ ಮೂರು ಮತ್ತು ನಾಲ್ಕನೇ ವಾರದಲ್ಲಿ ಕುಟುಂಬದಿಂದ ಸ್ವಲ್ಪ ದೂರವಾಗಿ ಅಂದರೆ ದೂರ ಪ್ರಾಂತ್ಯಗಳಿಗೆ ಪ್ರಯಾಣ ಬೆಳೆಸಿ ಅಲ್ಲಿ ಉದ್ಯೋಗವನ್ನು ಮಾಡ್ತಕ್ಕಂತಹ ಸಾಧ್ಯತೆಗಳಿವೆ. ಇನ್ನು ಸ್ಟೂಡೆಂಟ್ಸ್ ಅಂದರೆ ವಿದ್ಯಾರ್ಥಿಗಳ ವಿಚಾರವೆಂದರೆ ಅಕ್ಟೋಬರ್ನ ಮೊದಲ ಎರಡು ವಾರಗಳು ಅದ್ಭುತ ಅಂತ ಹೇಳ್ಬೋದು. ಅಕ್ಟೋಬರ್ನ ಮೊದಲ ಎರಡು ವಾರಗಳು ಬಹಳ ಅದ್ಭುತವಾಗಿದೆ ವಿದ್ಯಾರ್ಥಿಗಳಿಗೆ. ಆದರೆ ಮೂರು ಮತ್ತು ನಾಲ್ಕನೇ ವಾರಗಳಲ್ಲಿ ವಿದ್ಯೆಯಲ್ಲಿ ಆಸಕ್ತಿ ಕಡಿಮೆ ಆಗಬಹುದು, ಏಕಾಗ್ರತೆ ಕಾಣೋದಿಲ್ಲ, ಏನನ್ನೋ ಸಾಧಿಸಬೇಕೆಂಬ ಹಠವಿದ್ರೂ ಸಹ ನಿಮ್ಮ ಮನಸ್ಸು ನಿಮ್ಮನ್ನು ಚಂಚಲಿತಗೊಳಿಸ್ತಕ್ಕಂತಹ ಸಮಯವಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳು ಅಕ್ಟೋಬರ್ ಮೂರು ಮತ್ತು ನಾಲ್ಕನೇ ವಾರದಲ್ಲಿ ಯಾವುದೇ ಅನ್ಯ ವಿಚಾರಗಳಲ್ಲಿ ಯೋಚಿಸದೆ ಕೇವಲ ವಿದ್ಯೆಯ ಕಡೆ ಮನಸ್ಸನ್ನು ಮಾಡ್ತಕ್ಕಂತಹದ್ದು ಉತ್ತಮ. ಒಂದು ಟೈಮ್ ಟೇಬಲ್ ರೂಪಿಸಿಕೊಳ್ಳಿ. ಯಾವ ಸಮಯಕ್ಕೆ ಯಾವ ವಿಷಯವನ್ನು ಕಂಪ್ಲೀಟ್ ಮಾಡಬೇಕು ಅಥವಾ ಯಾವ ಯಾವ ಸಬ್ಜೆಕ್ಟ್ಗಳಿಗೆ ಹೆಚ್ಚಿನ ಸಮಯ ನೀಡಬೇಕು, ಹೀಗೆ ಒಂದು ಸಮಯವನ್ನು ನಿಗದಿಪಡಿಸಿ ವಿದ್ಯೆಯ ಕಡೆ ಹೆಚ್ಚಿನ ಗಮನವಿಡುವುದು, ಇದರಿಂದ ಯಶಸ್ಸನ್ನು ಪಡೆಯಲು ಸಾಧ್ಯವಾಗುತ್ತೆ. ಇನ್ನು ಮೇಷರಾಶಿಯವರ ಕುಟುಂಬ ವಿಚಾರವೆಂದರೆ ವಿಶೇಷವಾಗಿ ವಿವಾಹಿತರಿಗೆ ದಾಂಪತ್ಯ ಜೀವನ ಬಹಳ ಸುಂದರವಾಗಿದೆ. ದಂಪತಿಗಳ ನಡುವೆ ಒಳ್ಳೆಯ ಬಾಂಡಿಂಗ್ ಬೆಳೀತದೆ. ಈ ಹಿಂದೆ ಯಾವುದಾದರೂ ವಿಚಾರಗಳಿಂದ ಈ ಭಿನ್ನಾಭಿಪ್ರಾಯಗಳು, ಅಂದರೆ ನಿಮ್ಮ ನಿಮ್ಮಿಬ್ಬರ ನಡುವೆ ಇರ್ತಕ್ಕಂತಹ ಯಾವುದಾದರೂ ಭಿನ್ನಾಭಿಪ್ರಾಯಗಳು ಇವೆಲ್ಲವೂ ಸಹ ದೂರವಾಗ್ತಕ್ಕಂತಹ ಸಮಯ ಇದು. ನಿಮ್ಮ ಬಾಳ ಸಂಗಾತಿಯಿಂದ ಅಂದರೆ ನಿಮ್ಮ ಪತಿ ಅಥವಾ ಪತ್ನಿಯಿಂದ ಹೆಚ್ಚಿನ ಪ್ರೀತಿಯನ್ನು ಪಡೆಯುವಂತಹ ಸಮಯ. ಹಾಗೆ ಕುಟುಂಬದಲ್ಲಿ ಹಿರಿಯರ ಸಹಕಾರ ಪಡಿತೀರಿ. ನಿಮ್ಮ ಯಾವುದೇ ಕಾರ್ಯಗಳಲ್ಲಿ ಕುಟುಂಬ ಸದಸ್ಯರ ಸಹಕಾರ ದೊರೆಯುತ್ತೆ. ಆದರೆ ಮೊದಲೇ ಹೇಳಿದ ಹಾಗೆ ಒಡ ಹುಟ್ಟಿದಂತಹ ಸೋದರ ಅಥವಾ ಸೋದರಿಯಿಂದ ಹಣದ ವಿಚಾರ ಅಥವಾ ಆಸ್ತಿ ವಿಚಾರಗಳ ವಿಷಯದಲ್ಲಿ ಸ್ವಲ್ಪ ಮಟ್ಟಿನ ಸಮಸ್ಯೆಗಳು ಕಾಣಬಹುದಾದಂತಹ ಸಾಧ್ಯತೆಗಳಿವೆ. ಇವರೊಂದಿಗೆ ಸ್ವಲ್ಪ ತಾಳ್ಮೆಯಿಂದ ವರ್ತಿಸಿರಿ ಅಥವಾ ಇವರೊಂದಿಗೆ ಕುಳಿತು ಸಮಾಲೋಚಿಸಿ ಆ ಸಮಸ್ಯೆಗೆ ತಾಳ್ಮೆಯಿಂದ ಪರಿಹಾರವನ್ನು ಕಂಡುಕೊಳ್ತಕ್ಕಂತಹದ್ದು ಉತ್ತಮ. ಇನ್ನುಳಿದಂತೆ ಮೇಷರಾಶಿಯವರ ಒಂದು ಆರೋಗ್ಯ ವಿಚಾರವೆಂದರೆ ಮುಖ್ಯವಾಗಿ ಈ ಸೀನಿಯರ್ ಸಿಟಿಸನ್ಸ್ ಯಾರು ಫಿಫ್ಟಿ ಪ್ಲಸ್ ಇದ್ದಾರೆ ಬಹಳ ಎಚ್ಚರಿಕೆಯಿಂದಿರಬೇಕು. ಯಾವುದೇ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಬೇಡಿ. ಸಾಧ್ಯವಾದಷ್ಟು ಮಾನಸಿಕವಾಗಿ ಸಂತೋಷದಿಂದಿರತಕ್ಕಂತಹ ಪ್ರಯತ್ನವನ್ನು ಮಾಡಿ. ಸ್ವಲ್ಪ ಮಟ್ಟಿನ ರಕ್ತದೊತ್ತಡ ಅಥವಾ ಮಾಂಸಖಂಡಗಳ ನೋವು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆ ಮೇಜರಾಗಿ ಸಮಸ್ಯೆ ಇಲ್ಲವಾದರೂ ಸಹ ರಕ್ತ ಸಂಬಂಧಿತ ಮತ್ತು ಸ್ನಾಯು ಸಂಬಂಧಿತ ವ್ಯಾಧಿಗಳು ಕಂಡ್ರೆ ಕೂಡಲೇ ವೈದ್ಯರನ್ನು ಸಂಪರ್ಕಿಸುವುದು ಸೂಕ್ತ. ಆರೋಗ್ಯ ವೃದ್ಧಿಗಾಗಿ ಪ್ರತಿದಿನ ಸೂರ್ಯ ಗಾಯತ್ರಿ ಮಂತ್ರವನ್ನು ಒಂದು ಮಾಲೆಯಷ್ಟು ಜಪಿಸುವುದು ಒಳ್ಳೆಯದು. ಇದರಿಂದ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣಬಹುದು. ಇನ್ನು ಮೇಷರಾಶಿಯವರ ಒಂದು ಬಿಸ್ನೆಸ್ ಲೈನ್, ವ್ಯಾಪಾರ ಕ್ಷೇತ್ರವನ್ನು ನೋಡೋದಾದರೆ ಈ ಸಮಯ ವ್ಯಾಪಾರದಲ್ಲಿ ಮಿಶ್ರ ಫಲಗಳನ್ನು ಕಾಣಲಿದ್ದೀರಿ. ನೀವು ಊಹಿಸಿದಂತಹ ಮಟ್ಟಕ್ಕೆ ವ್ಯಾಪಾರವು ಕಾಣದೆ ಹೋದರೂ ಸಹ ಅಗತ್ಯಕ್ಕನುಗುಣವಾಗಿ ವ್ಯಾಪಾರವನ್ನು ನಿರೀಕ್ಷಣೆ ಮಾಡಬಹುದು. ಅಕ್ಟೋಬರ್ ತಿಂಗಳ ಹದಿನೆಂಟರ ನಂತರ ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿನ ಅನುಕೂಲಗಳು ಕಾಣುತ್ತವೆ. ಅಂದರೆ ತಿಂಗಳ ಮೂರು ಮತ್ತು ನಾಲ್ಕನೇ ವಾರದಲ್ಲಿ, ಅಕ್ಟೋಬರ್ ತಿಂಗಳ ಮೂರು ಮತ್ತು ನಾಲ್ಕನೇ ವಾರದಲ್ಲಿ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶವನ್ನು ಕಾಣಬಹುದು.
ಈ ಅಕ್ಟೋಬರ್ ತಿಂಗಳಲ್ಲಿ ವ್ಯಾಪಾರದಲ್ಲಿ ಯಾರಿಗೂ ಹೆಚ್ಚಾಗಿ ಸಾಲವನ್ನು ನೀಡ್ತಕ್ಕಂತಹ ಪ್ರಯತ್ನವನ್ನು ಮಾಡಬೇಡಿ. ಸಾಧ್ಯವಾದಷ್ಟು ಈ ಬಿಸ್ನೆಸ್ ಮಾಡ್ತಕ್ಕಂಥವರು ಕ್ಯಾಶ್ ಆ್ಯಂಡ್ ಕ್ಯಾರಿ ಈ ರೀತಿ ವ್ಯವಹರಿಸೋದು ಒಳ್ಳೆಯದು. ವೀಕ್ಷಕರೇ, ಇವೆಲ್ಲವೂ ಗ್ರಹಗಳ ಗೋಚಾರ ಸ್ಥಿತಿಯಿಂದ ತಿಳಿಸ್ತಕ್ಕಂತಹ ಫಲಗಳು. ಈ ಫಲಗಳು ಮಾನವನ ಜೀವನದಲ್ಲಿ ಶೇಕಡ ನಲವತ್ತರಷ್ಟು ಮಾತ್ರವೇ ಅನ್ವಯಿಸುತ್ತವೆ. ನೀವು ಗ್ರಹಗಳ ಗೋಚಾರ ಫಲಗಳೊಂದಿಗೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಸಹ ಒಮ್ಮೆ ಪರಿಶೀಲಿಸಿಕೊಳ್ಳಿ. ಏಕೆಂದರೆ ನಿಮ್ಮ ವೈಯಕ್ತಿಕ ಜಾತಕ ನಿಮ್ಮ ಜನ್ಮ ದಿನಾಂಕ ಮತ್ತು ಜನ್ಮ ಸಮಯದಿಂದ ನಿಮ್ಮ ಲಗ್ನ, ದಶ, ಅಂತರ್ದಶಗಳಿಂದ ಮಾತ್ರವೇ ನಿಮ್ಮ ಜೀವನದ ಸಂಪೂರ್ಣ ಫಲಗಳನ್ನು ತಿಳಿಯಲು ಸಾಧ್ಯವಿರ್ತದೆ. ಹಾಗೆ ಇನ್ನುಳಿದಂತೆ ಮೇಷರಾಶಿಯವರ ಆರ್ಥಿಕ ವಿಚಾರವೆಂದರೆ ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ಲಾಭದಾಯಕವಾಗಿದೆ. ಈ ಸಮಯ ಹೆಚ್ಚಿನ ಧನಲಾಭವಿದೆ. ಹಾಗೆ ಈ ಹಿಂದೆ ಯಾವುದಾದರೂ ನಿಮಗೆ ಬರಬೇಕಾಗಿರ್ತಕ್ಕಂತಹ ಹಳೆಯ ಧನವಿದ್ದಲ್ಲಿ ಅಂತಹ ಹಣವೂ ಸಹ ನಿಮಗೆ ತಲುಪುವಂತಹ ಸಾಧ್ಯತೆಗಳಿವೆ. ಈ ಸಮಯ ಆರ್ಥಿಕವಾಗಿ ಹಣವನ್ನು ಯಾರಿಗೂ ಸಹ ಸಾಲದ ರೂಪದಲ್ಲಿ ಕೊಡಬೇಡಿ. ನಿಮ್ಮ ಕೈಯಿಂದ ಹೊರ ಹೋದಂತಹ ಹಣ ಮರಳಿ ನೀವು ಅದನ್ನು ಪಡಿಬೇಕಾದರೆ ಹೆಚ್ಚಿನ ಸಮಯ ತೆಗೆದುಕೊಳ್ಳಬಹುದು. ಹಾಗಾಗಿ ಸಾಲವನ್ನು ಕೊಡ್ತಕ್ಕಂತಹ ಮನಸ್ಸನ್ನು ಮಾಡಬೇಡಿ. ಮೇಷರಾಶಿಯವರು ಅಂದರೆ ಈ ವಿವಾಹ ಪ್ರಯತ್ನಕ್ಕಾಗಿ ಅಕ್ಟೋಬರ್ ತಿಂಗಳಲ್ಲಿ ವಿವಾಹ ನಿಶ್ಚಯ ಆಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಯಾರಾದರೆ ವಧು ಅಥವಾ ವರನ ಹುಡುಕಾಟದಲ್ಲಿದ್ದೀರಿ, ಈ ಸಮಯ ವಿವಾಹ ಸಂಬಂಧಗಳು ನಿಶ್ಚಯ ಆಗ್ತಕ್ಕಂತಹ ಹೆಚ್ಚಿನ ಅವಕಾಶಗಳಿದೆ ಅಂತಲೇ ಹೇಳ್ಬಹುದು. ಹಾಗೆ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ, ಜಾಬ್ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ ಅತ್ಯಂತ ಶುಭ ಸಮಯ ಅಕ್ಟೋಬರ್ ಎರಡು ಮತ್ತು ಮೂರನೇ ವಾರ. ಈ ಸಮಯದಲ್ಲಿ ಅಂದರೆ ಅಕ್ಟೋಬರ್ ಹತ್ತರಿಂದ ಇಪ್ಪತ್ತ್ಮೂರರ ಮಧ್ಯಕಾಲದಲ್ಲಿ ನೂತನ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ ಉದ್ಯೋಗದ ಅವಕಾಶಗಳು ಹೆಚ್ಚಾಗಿವೆ ಎಂದೇ ಹೇಳಬಹುದು. ಆದರೆ ನಿಮ್ಮ ಪ್ರಯತ್ನ ಬಹಳ ಮುಖ್ಯವಾಗಿರುತ್ತೆ. ಈ ಅಕ್ಟೋಬರ್ ತಿಂಗಳಲ್ಲಿ ಮೇಷರಾಶಿಯವರ ಅದೃಷ್ಟ ಸಂಖ್ಯೆ ಆರು, ಅದೃಷ್ಟದ ವರ್ಣ ನೀಲಿ, ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ವೀಕ್ಷಕರೇ, ಇದಿಷ್ಟು ಅಕ್ಟೋಬರ್ ತಿಂಗಳ ಮೇಷರಾಶಿಯವರ ಫಲಗಳು. ಮೇಷರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಹತ್ತಾರು ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.